ಸಮಾಜ ಕಲ್ಯಾಣ ಜನಪದ ಸಂಗೀತ. ಇದರಲ್ಲಿ ಬಸಲಿಂಗಯ್ಯ ಹಿರೇಮಠ್ ಮತ್ತು ಸಂಗಡಿಗರಿಂದ ತತ್ವಪದಗಳು.
ಗುಬ್ಬಿಯೊಂದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾದೋ. ಓ ಜ್ಞಾನಲಿಂಗ, ಓ ಜ್ಞಾನಲಿಂಗ, ಜೀವದಂಗ ಯಾಕ ಮರೆತಾದೋ, ಜೀವದಂಗ ಯಾಕ ಮರೆತಾದೋ. ಗುಬ್ಬಿಯೊಂದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾದೋ. ಮಾತು ನುಂಗಿ ಮೌನ ಬೆಳೆದಾದೋ, ಆ ಮೌನದೊಳಗ ಮೋಡ ಹಣಿಸಿ ಮಾಯವಾಗ್ಯಾದೋ. ಮಾತು ನುಂಗಿ ಮೌನ ಬೆಳೆದಾದೋ, ಓ ಓ ಓ ಮಾತು ನುಂಗಿ ಮೌನ ಬೆಳೆದಾದೋ, ಆ ಮೌನದೊಳಗ ಮೋಡ ಹಣಿಸಿ ಮಾಯವಾಗ್ಯಾದೋ. ಓ ಪ್ರೀತಿಲಿಂಗ, ಓ ಪ್ರೀತಿಲಿಂಗ, ಮೌನದರ್ಥ ನಿನಗ ತಿಳಿದಾದೋ, ಮೌನದರ್ಥ ನಿನಗ ಹೊಳದಾದೋ. ಗುಬ್ಬಿಯೊಂದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾದೋ. ಹಕ್ಕಿ ರೆಕ್ಕಿ ಯಾಕ ಕಿತ್ತಾದೋ, ಆ ರೆಕ್ಕಿಯೊಳಗ ಬರೆದ ಬಣ್ಣ ಅಳಿಸಿ ಹೋಗ್ಯಾದೋ. ಹಕ್ಕಿ ರೆಕ್ಕಿ ಯಾಕ ಕಿತ್ತಾದೋ, ಆ ರೆಕ್ಕಿಯೊಳಗ ಬರೆದ ಬಣ್ಣ ಅಳಿಸಿ ಹೋಗ್ಯಾದೋ. ಓ ಪ್ರೀತಿಲಿಂಗ, ಓ ಭಾವಲಿಂಗ, ಓ ಭಾವಲಿಂಗ, ಬದುಕಿನರ್ಥ ನಿನಗ ಹೊಳದಾರು, ಬದುಕಿನರ್ಥ ನಿನಗ ಹೊಳದಾರು. ಗುಬ್ಬಿಯೋದು ಗೂಡು ಕಟ್ಟ್ಯಾದೋ, ಆ ಗೂಡಿನೊಳಗ ಜೀವ ಇಟ್ಟು ಎಲ್ಲಿಗೆ ಹೋಗ್ಯಾದೋ.
ಹರಿವ ಹಳ್ಳ ಹಾಡ ಹೇಳ್ಯಾದೋ, ಓ ಓ ಓ ಹರಿವ ಹಳ್ಳ ಹಾಡ ಹೇಳ್ಯಾದೋ, ಆ ಹಾಡಿನೊಳಗ ಗೂಢರ್ಥ ಮುಚ್ಚಿ ಹೋಗ್ಯಾದೋ. ಓ ಜೀವಲಿಂಗ, ಓ ಜೀವಲಿಂಗ, ಅದರ ನಾದ ನಿನಗ ತಿಳಿದಾರು, ಅದರ ನಾದ ನಿನಗ ತಿಳಿದಾರು. ಗುಡ್ಡ ಬೆಟ್ಟ ಹಸಿರು ಹುಟ್ಟಾದೋ, ಆ ಹಸಿರಿನೊಳಗ ಉಸಿರು ಯಾಕ ನಿಂತ ಬಿಟ್ಟಾದೋ. ಗುಡ್ಡ ಬೆಟ್ಟ ಹಸಿರು ಹುಟ್ಟಾದೋ, ಆ ಹಸಿರಿನೊಳಗ ಉಸಿರು ಯಾಕ ನಿಂತ ಬಿಟ್ಟಾದೋ. ಓ ಸೃಷ್ಟಿಲಿಂಗ, ಓ ಸೃಷ್ಟಿಲಿಂಗ, ಹೆಸರಿನರ್ಥ ನಿನಗ ಹೊಳದಾದು, ಹೆಸರಿನರ್ಥ ನಿನಗ ಹೊಳದಾದು, ಹೆಸರಿನರ್ಥ ನಿನಗ ಹೊಳದಾದು. ಆ ಬಿಡು ಬಾಹ್ಯದೋಳು ಡಂಬವ, ಮಾನಸದೋ ಎಡಬಿಡದಿರು ಶಂಭುವ. ಬಿಡು ಬಾಹ್ಯದೋಳು ಡಂಬವ, ಮಾನಸದೋ ಎಡಬಿಡದಿರು ಶಂಭುವ. ಒಡಲೋಳು ವಂಚಿಸಿ ಹೊರಗೆಣಿಗೀತಿಯ, ಒಡಲೋಳು ವಂಚಿಸಿ ಹೊರಗೆಣಿಗೀತಿಯ, ಪಡೆದರೆ ಶಿವ ನಿನಗೆ ಒಲಿಯುವನೇ. ಬಿಡುಬಾಹ್ಯದೋಳು ಡಂಬವ, ಮಾನಸದೋ ಎಡಬಿಡದಿರು ಶಂಭುವ. ಜನ ಮೆಚ್ಚಿ ನಡಕೊಂಡ ಏನುಂಟು ಲೋಕದಿ, ಜನ ಮೆಚ್ಚಿ ನಡಕೊಂಡ ರೇನುಂಟು ಲೋಕದಿ, ಮನ ಮೆಚ್ಚಿ ನಡಕೊಂಬುದೇ ಚಂದವೋ. ಜನರೇಣು ಬಲ್ಲರು ಒಳಗಾಗೋ ಕೃತ್ಯವಾ, ಜನರೇಣು ಬಲ್ಲರು ಒಳಗಾಗೋ ಕೃತ್ಯವಾ, ಮನವರಿಯದ ಕಳ್ಳತನವಿಲ್ಲ ಮರುಳ. ಬಿಡುವ ಎದೋಳು ಡಂಬವ ಮಾನಸದೋ ಎಡಬಿಡದಿರು ಶಂಭುವ. ಜನರು ಮೆಚ್ಚುತ್ತೆ ನಿನ್ನ ಕೈಲಾಸ ಕೊಯ್ವರೆ, ಜನರು ಮೆಚ್ಚುತ್ತೆ ನಿನ್ನ ಕೈಲಾಸ ಕೊಯ್ವರೆ, ಜನ ಮೆಚ್ಚದಿರೆ ಶಿವ ಬಿಡುತಿಹಣೆ, ಜನ ಮೆಚ್ಚದಿರೆ ಶಿವ ಬಿಡುತಿಹಣೆ. ಜನರಲ್ಲಿ ನಿನ್ನನ್ನು ದೊಡ್ಡ ತನೆಂದರೆ, ಜನರಲ್ಲಿ ನಿನ್ನನ್ನು ದೊಡ್ಡ ತನೆಂದರೆ, ಚಿನ್ಮಯ ಶಿವತ ಎಲ್ಲರಿವ ಮರುಳ. ಬಿಡುಬಾಹ್ಯದೋಳು ಡಂಬವ ಮಾನಸದೋ ಎಡಬಿಡದಿರು ಶಂಭುವ. ಬಿಡುಬಾಹ್ಯದೋಳು ಡಂಬವ ಮಾನಸದೋ ಎಡಬಿಡದಿರು ಶಂಭುವ. ಮನದೊಳು ಶಿವ ತಾನು ಮನೆ ಮಾಡಿಕೊಂಡಿಹ, ಆ ಮನದೊಳು ಶಿವ ತಾನು ಮನೆ ಮಾಡಿಕೊಂಡಿಹ, ಮನ ಮೆಚ್ಚಿ ನಡೆದರೆ ಶಿವ ಮೆಚ್ಚುವ. ಮನದೊಳು ಶಿವ ತಾನು ಮನೆ ಮಾಡಿಕೊಂಡಿಯ, ಮನ ಮೆಚ್ಚಿ ನಡೆದರೆ ಶಿವ ಮೆಚ್ಚುವ. ಮನ ಕಂಜಿ ನಡೆಯಾದೆ ಜನ ಕಂಜಿ ನಡೆದರೆ, ಮನ ಕಂಜಿ ನಡೆಯಾದೆ ಆ ಆ ಆ ಆ ಮಣಕಂಜಿ ನಡೆಯಾದೆ ಜನ ಕಂಜಿ ನಡೆದರೆ, ಮಣ ಕಂಜಿ ನಡೆಯಾದೆ ಜನ ಕಂಜಿ ನಡೆದರೆ, ಮನದಾನ ಗುರು ಸಿದ್ಧ ಮರೆಯಾಗುವ ಮರುಳ. ಬಿಡುಬಾಹ್ಯದೋಳು ಡಂಬವ ಮಾನಸದು ಎಡಬಿಡದಿರು ಶಂಭುವ. ಒಡಲೋಳು ವಂಚಿಸಿ ಹೊರಗೆಣಿ ಕೀರ್ತಿಯ ಪಡೆದರೆ ಶಿವ ನಿನಗೆ ಒಲಿಯುವನೇ. ಬಿಡುಬಾಹ್ಯದೋಳು ಡಂಬವ ಮಾನಸದು ಎಡಬಿಡದಿರು ಶಂಭುವ.
ಎಡಬಿಡದಿರು ಶಂಭುವ, ಎಡಬಿಡದಿರು ಶಂಭುವ.
ಜನಪದ ಸಂಗೀತ ಕಾರ್ಯಕ್ರಮದಲ್ಲಿ ಬಸಲಿಂಗಯ್ಯ ಹಿರೇಮಠ ಅವರಿಂದ ತತ್ವಪದಗಳನ್ನು ಕೇಳುತ್ತಿರುವಿರಿ.
ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಮುಂದೆ ಹೋಗೋದ್ಯಾವಲ್ಲೇ. ಇಂದು ನಿಮ್ಮ ಸತಿ ಸುತರ ಭ್ರಾಂತಿಯಲ್ಲಿ ಮುಕ್ತನಾಗೋದ್ಯಾವಲ್ಲಿ, ಮುಕ್ತನಾಗೋದ್ಯಾವಲ್ಲಿ. ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ. ಹಿಂದಕ್ಕ ಎಷ್ಟೋ ಜನ್ಮ ತಿರುಗಿ ಬಂದೆ, ಹಿಂದಕ್ಕ ಎಷ್ಟೋ ಜನ್ಮ ತಿರುಗಿ ಬಂದೆ, ಅಲ್ಲಿಂದೇನೇನ ತಂದೆ. ನರಜನ್ಮದೋಳು ಸುಖ ಇಟ್ಟೇ ನಂದಿ, ದಾನ ಕೊಟ್ಟೇ ನಂದಿ. ನರಜನ್ಮದೋಳು ಸುಖ ಇಟ್ಟೇ ನಂದಿ, ದಾನ ಕೊಟ್ಟೇ ನಂದಿ. ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಜಲ್ದಿ ನೋಡಿಕೋ. ಉಂಡ ದುಟ್ಟದ್ದೆಲ್ಲ ನಿನ್ನ ಹೊಟ್ಟಿಗಾದಿತೋ, ಉಂಡ ದುಟ್ಟದ್ದೆಲ್ಲ ನಿನ್ನ ಹೊಟ್ಟಿಗಾದಿತೋ, ಇದ್ದದ್ದಿಲ್ಲೇ ಉಳದೀತೋ. ದಾನ ಕೊಟ್ಟರ ನಿನ್ನ ಹೊಟ್ಟಿಗಾದೀತು, ಹಾದಿ ಬುತ್ತಿಗಾದೀತು. ದಾನ ಕೊಟ್ಟರ ನಿನ್ನ ಹೊಟ್ಟಿಗಾದೀತು, ಹಾದಿ ಬುತ್ತಿಗಾದೀತು. ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಜಲ್ದಿ ನೋಡಿಕೋ. ಕೊಟ್ಟರ ಹಾದಿ ತೆಂಬೋ ಗುಣ ಹುಟ್ಟಿತೆಲ್ಲೇ, ಕೊಟ್ಟರ ಹಾದಿ ತೆಂಬೋ ಗುಣ ಹುಟ್ಟಿತೆಲ್ಲೇ, ಅದು ನಿನ್ನಲ್ಲೇ ಸಂತೋಷ ಇಲ್ಲೋ ನಿನ್ನ ಮನಸ್ಸಿನಲ್ಲಿ, ದಾನ ಕೊಡುವುದರಲ್ಲಿ ಸಂತೋಷ ಇಲ್ಲೋ ನಿನ್ನ ಮನಸ್ಸಿನಲ್ಲಿ ದಾನ ಕೊಡುವುದರಲ್ಲಿ. ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಮುಂದೆ ಹೋಗೋದ್ಯಾವಲ್ಲೇ. ಇಂದು ನಿಮ್ಮ ಸತಿ ಸುತರ ಭ್ರಾಂತಿಯಲ್ಲಿ ಮುಕ್ತನಾಗೋದ್ಯಾವಲ್ಲೇ, ಮುಕ್ತನಾಗೋದ್ಯಾವಲ್ಲೇ. ಪಾಪ ಮಾಡಬ್ಯಾಡೋ ಲತ್ತಿ ತಿಂದಿಯಲ್ಲೇ, ಪಾಪ ಮಾಡಬ್ಯಾಡೋ ಲತ್ತಿ ತಿಂದಿಯಲ್ಲೇ ಯಮರಾಯನಲ್ಲೇ. ಪುಣ್ಯ ಮಾಡಿ ಮೋಕ್ಷವ ಹೊಂದೋದ್ಯಾವಲ್ಲೇ ಸದಾಶಿವನಲ್ಲಿ. ಪುಣ್ಯ ಮಾಡಿ ಮೋಕ್ಷವ ಹೊಂದೋದ್ಯಾವಲ್ಲಿ ಸದಾಶಿವನಲ್ಲಿ. ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಜಲ್ದಿ ನೋಡಿಕೋ ತಮ್ಮ ಬಂದದ್ಯಾವಲ್ಲೇ, ಮುಂದೆ ಹೋಗೋದ್ಯಾವಲ್ಲೇ. ಇಂದು ನಿಮ್ಮ ಸತಿ ಸುತರ ಭ್ರಾಂತಿ.